ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ರಾಜಕೀಯವಾಗಿ ನಾನು ಮಾತನಾಡಲಿಕ್ಕೇನು ಹೋಗೋದಿಲ್ಲ. ಆದರೆ ಇವತ್ತಿನ ಸರ್ಕಾರಗಳು ಯಾವ ರೀತಿ ನಡೀತಾ ಇದ್ದಾವೆ, ಇವತ್ತು ನೀವು ಕಟ್ಟತಕ್ಕಂಥ ನಿಮ್ಮ ತೆರಿಗೆ ಹಣ, ಒಂದು ಸರ್ಕಾರ ನಡೀತಕ್ಕಂಥದ್ದು, ಸರ್ಕಾರ ನಡಿಬೇಕಾದ್ರೆ ನೀವು ಪ್ರತಿನಿತ್ಯ ನೀವು ಬಳಕೆ ಮಾಡ್ತಕ್ಕಂಥ ವಸ್ತುಗಳೇನಿದೆ ಅದ್ರ ಮೇಲೆ ತೆರಿಗೆಯನ್ನು ಕಟ್ತೀರಿ. ನೀವು ಕಟ್ಟತಕ್ಕಂಥ ನಿಮ್ಮ ಹಣದಲ್ಲಿ ಸರ್ಕಾರಗಳು ನಡೆಯತಕ್ಕಂಥದ್ದು. ನಿಮ್ಮ ಹಣವನ್ನು ಯಾವ ರೀತಿ ಬಳಕೆ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಹೇಳ್ತಾರೆ ಗ್ಯಾರಂಟಿ ಕಾರ್ಯಕ್ರಮ, ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಿದ್ದೇವೆ ಅಂತ. 2,000 ರೂಪಾಯಿನಲ್ಲಿ ನನ್ನ ತಾಯಂದಿರು ಕೂತಿದ್ದೀರಿ, ಎಷ್ಟು ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ದೊರಕ್ತದೆ. ನೀವು ನೆಮ್ಮದಿಯಿಂದ ಬದುಕಬೇಕು. ಇನ್ನೊಬ್ಬರಿಗೆ ಕೈ ಎತ್ತಿ ಕೊಡ್ತಕ್ಕಂಥ ಶಕ್ತಿಯನ್ನು ಇವತ್ತು ಸರ್ಕಾರಗಳು ನಿಮಗೆ ಕೊಡಬೇಕು. ಅದು ನನ್ನ ಒಂದು ಇರ್ತಕ್ಕಂಥ ಭಾವನೆಗಳು. ನಿಮ್ಮನ್ನು ಇವತ್ತು ಸ್ವಾತಂತ್ರ್ಯ ಬಂದು 77 ವರ್ಷವಾದರೂ ಕೈ ನೀಡಿ ಕೈ ಒಡ್ಡಿ ಬದುಕ್ತಕ್ಕಂಥ ಜೀವನವನ್ನು ಇವತ್ತೇನು ನಾವು ಕೊಡ್ತಕ್ಕಂಥದ್ದಿದೆ. ಸರ್ಕಾರಗಳು ನಿಮ್ಮನ್ನು ಸಶಕ್ತವಾಗಿ ಬೆಳೆಸ್ತಕ್ಕಂಥ, ಆರ್ಥಿಕವಾಗಿ ಬೆಳೀತಕ್ಕಂಥ, ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡ್ತಕ್ಕಂಥದ್ದಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಆರೋಗ್ಯಕ್ಕೆ ಯಾವುದೇ ರೀತಿಯ ಸಾಲಗಾರರಾಗದೆ ಉತ್ತಮವಾದಂಥ ಉಚಿತವಾದಂಥ ಆರೋಗ್ಯವನ್ನು ಕೊಡ್ತಕ್ಕಂಥದ್ದಿರ್ಬೋದು. ವಿಶೇಷವಾಗಿ ನಮ್ಮ ರೈತರು, ಇವತ್ತು ನಾವು ರೈತನ ಅನ್ನದಾತ ಅಂತೀವಿ, ಆದರೆ ರೈತನ ಬದುಕೇನಾಗ್ತಾ ಇದೆ? ನೀವು ಭೂಮಿ ನಂಬಿ ನಿಮಗೆ ಲಾಭ ಇರಲಿ ನಷ್ಟ ಇರಲಿ, ಪ್ರತಿ ವರ್ಷ ನೀವು ಭೂಮಿಯ ನಂಬಿ ಕೆಲಸ ಮಾಡ್ತೀರಿ. ಆದರೆ ನಿಮ್ಮ ಕೆಲಸಕ್ಕೆ, ನಿಮ್ಮ ಒಂದು ದುಡಿಮೆಗೆ ಇವತ್ತು ದೇಶಕ್ಕೆ ಅನ್ನಕ್ಕೆ ಹಾಕ್ತಾ ಇದ್ದೀರಿ. ನಿಮಗೆ ನ್ಯಾಯಯುತವಾದಂಥ ರೀತಿಯಲ್ಲಿ ನಿಮ್ಮ ಬದುಕನ್ನು ಕಟ್ಕೊಟ್ಟಿದ್ದಾವ, ಕಟ್ಕೊಟ್ಟಿಲ್ಲ. ಇದೆಲ್ಲ ಸರಿಯಾಗಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಭಾವನೆಗಳೇನಿದೆ. ಇದು ಯಾವುದೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಏನು ಸರ್ಕಾರ ಮೊನ್ನೆ ಒಂದು ಬಜೆಟ್ ಮನ್ನೆ ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೋಬೇಕು ನೀವು. 52,000 ಕೋಟಿ ರೂಪಾಯಿ ಏನು ನಿಮಗೆ ಏನೊಂದು ಪರಿಹಾರ ಕೊಡ್ತಾ ಇದ್ದೀವಿ ಅಂತಾರೆ. ನಿಮಗೀಗ 52,000 ಕೋಟಿ ಪರಿಹಾರ ಕೊಡಲಿಕ್ಕೆ ಇದೇನೋ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ 1,05,000 ಕೋಟಿ ಸಾಲ ಮಾಡ್ಕೊಂಡಿದ್ದಾರೆ. ಈಗ ಈ ಕಾರ್ಯಕ್ರಮ ನಿಮಗೆ ಕೊಡೋದಕ್ಕೆ 1,05,000 ಕೋಟಿ ಸಾಲ ಮಾಡಿ ಆ ಸಾಲದ ಹೊರೆ ನಿಮ್ಮಗಳ ಮೇಲೆ ಇರ್ತದೆ. ನೀವು ತೆರಿಗೆ ರೂಪದಲ್ಲಿ ಕಟ್ಟಬೇಕು. ಸರ್ಕಾರ ಏನೊಂದು ದಿವಾಳಿ ಆಗ್ತದೆ, ಸರ್ಕಾರ ನಡೀಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂದಾಗ ನೀವೇ ಅದನ್ನು ವಹಿಸ್ಕೋಬೇಕಾದ. ರಾಜ್ಯದ 6.5 ಕೋಟಿ ಜನ ನಿಮ್ಮ ತಲೆ ಕಟ್ತಾಗ ದೇಶದಲ್ಲಿ ಹಿಂದೆ ಒಂದು ಸಲ ಶ್ರೀಲಂಕಾದಲ್ಲಿ ಆದಂಥ ಪರಿಸ್ಥಿತಿ ನೋಡಿದ್ದೀರಿ. ಆ ರೀತಿಯ ಒಂದು ಪರಿಸ್ಥಿತಿಗಳು ನಮ್ಮನ್ನು ದೂಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ರೇವಣ್ಣ ಅವ್ರು ಹೇಳ್ತಾ ಇದ್ರು, ಈಗ ಇದು ಒಂದು ಗ್ರಾಮಕ್ಕೆ ನಾವು 2-2.5 ಕೋಟಿ ವೆಚ್ಚದಲ್ಲಿ ಮೂಲಭೂತ ಸೌಕರ್ಯಗಳನ್ನು ತಂದಿದ್ದೇವೆ ಅಂತ ಹೇಳಿ. ಇವತ್ತು ಅಂಥ ಪರಿಸ್ಥಿತಿ ಇಲ್ಲ. ಇವತ್ತು ಈ ಸರ್ಕಾರದಲ್ಲಿ ಕೇವಲ ಮತ ಪಡೀಲಿಕ್ಕೋಸ್ಕರವಾಗಿ ನಿಮ್ಮಗಳನ್ನು ಕೈಯೊಡ್ತಕ್ಕಂಥ ಪರಿಸ್ಥಿತಿಗೆ ದೂಡ್ತಾ ಇದ್ದಾರೆ. ಇದನ್ನು ನೀವು ಇವತ್ತು ಯೋಚನೆ ಮಾಡಬೇಕು. ನಮ್ಮ ಯುವಕರುಗಳು ತಾವು ಯೋಚನೆ ಮಾಡಬೇಕಾಗ್ತದೆ. ಉದ್ಯೋಗದ ಸಮಸ್ಯೆ, ಇವತ್ತು ನಿಮ್ಮ ಕುಟುಂಬದಲ್ಲಿ ನೀವು ಜನ್ಮ ಕೊಟ್ಟಂಥ ಮಕ್ಕಳಿಗೆ ಒಂದು ಉದ್ಯೋಗ ಅಂತ ದೊರಕಿದ್ರೆ, ನೆಮ್ಮದಿಯಿಂದ ಬದುಕ್ತೀರಿ, ನೀವು ಯಾರ ಮುಂದೆ ಕೈ ಒಡ್ಡೋದಿಲ್ಲ, ನೀವು ಸ್ವಾಭಿಮಾನದಿಂದ ಬದುಕಬಹುದು. ಅಂಥ ದಿನಗಳು ಇವತ್ತು ಬೇಕಾಗಿರ್ತಕ್ಕಂಥದ್ದು. ಅದರಿಂದ ನಾನು ಸುದೀರ್ಘವಾಗಿ ಎಲ್ಲ ವಿಷಯಗಳನ್ನ ಹೇಳಬೇಕು ಅಂದರೆ 1 ಗಂಟೆ 2 ಗಂಟೆ ಮಾತನಾಡಬೇಕಾಗ್ತದೆ. ಆದರೆ ಒಂದು ನಿಮಗೆ ಹೇಳ್ತೀನಿ, ಈ ಸರ್ಕಾರ ಇವತ್ತು ಹೋಗ್ತಾ ಇರ್ತಕ್ಕಂಥ ಮಾರ್ಗ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟು.